ಪ್ರದೀಪ್ ಬೇಲೂರ್ರವರು ಎಲವೋ ವಿಭೀಷಣ ಪುಸ್ತಕದ ಮೂಲಕ ಮೊದಲನೇ ಪುಸ್ತಕದಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡವರು. ಇವರ ಶತ್ರುಘ್ನ ಪುಸ್ತಕ ಒಂದು ಅಪರೂಪದ ಪುಸ್ತಕ. ರಾಮಾಯಣದ ವಿವಿಧ ಪಾತ್ರಗಳಾದ ರಾಮ, ರಾವಣ, ಹನುಮಂತನ ಬಗ್ಗೆ ಬೇಕಾದಷ್ಟು ಪುಸ್ತಕಗಳಿವೆ. ಆದರೆ ಮೊದಲ ಬಾರಿಗೆ ಎಲ್ಲೂ ಸಿಗದ ಶತ್ರುಘ್ನನ ಬಗ್ಗೆ ವಿವರಗಳನ್ನು ಸಂಗ್ರಹಿಸಿ ಶತ್ರುಘ್ನನ ಬಗ್ಗೆ ಪುಸ್ತಕ ರಚಿಸಿದ್ದಾರೆ. ಈ ಪುಸ್ತಕ ಎರಡು ಬಾರಿ ಮುದ್ರಣಗೊಂಡಿದೆ. ಈಗ ಇನ್ನೊಮ್ಮೆ ತೀರ ಡಿಫರೆಂಟ್ ಆದ ಪುಸ್ತಕದೊಂದಿಗೆ ನಮ್ಮೆದುರು ಬಂದಿದ್ದಾರೆ. ನಕುಲ ಸಹದೇವರ ಬಗ್ಗೆ ಯಾವುದೇ ಪುಸ್ತಕ ಇದುವರೆಗೆ ಪ್ರಕಟವಾಗಿಲ್ಲ ಎನ್ನಬಹುದು. ಒಂದು ಯುನೀಕ್ ಆದ ಸಬ್ಜೆಕ್ಟ್ ತೆಗೆದುಕೊಂಡು ಅಷ್ಟೇ ನಾಜೂಕಾಗಿ ನಕುಲ ಸಹದೇವ ಕಾದಂಬರಿಯನ್ನು ಬರೆದಿದ್ದಾರೆ. ಶ್ರೀ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಈ ಪುಸ್ತಕಕ್ಕೆ ಬೆನ್ನುಡಿ ಬರೆದಿದ್ದಾರೆ. ನಿಮ್ಮ ಸಂಗ್ರಹದಲ್ಲಿ ಇರಲೇಬೇಕಾದ ಈ ಕೃತಿಯ ಬೆಲೆ ಕೇವಲ 120 ರೂಪಾಯಿ.